ಅಜರಾಮರ ಶ್ಲೋಕದಲ್ಲಿ ವಿವರಣೆ ನೀಡುವಂಥದ್ದು, ಸಾವಿಲ್ಲ ಅಂತ ತಿಳ್ಕೊಂಡು ನೀನು ಹಣ ಸಂಗ್ರಹ ಮಾಡು, ವಿದ್ಯೆ ಸಂಗ್ರಹ ಮಾಡು, ಅದರ ಜೊತೆಯಲ್ಲಿ ನೆನಪಿರಲಿ ನಿನಗೆ, ನಿನ್ನ ಜುಟ್ಟನ್ನು ಯಮ ಹಿಡ್ಕೊಂಡಿದ್ದಾನೆ, ಅದಕ್ಕೋಸ್ಕರ ಧರ್ಮದ ಕಾರ್ಯವನ್ನು ಮಾಡು. ಮೈರ ಈಶ್ವರ ಭಟ್ರು ಅದನ್ನು ಮಾಡಿದರು ಅಂತ ನಾನು ಅಂದ್ಕೊಳ್ತೇನೆ. ಈಶ್ವರ ಭಟ್ರು ಮೈರ ಮೂಲ, ಆಮೇಲೆ ಕನ್ಯಾನದಲ್ಲಿದ್ದರು. ಅಲ್ಲಿ ಕೃಷಿಯನ್ನು ಚೆನ್ನಾಗಿ ಬೆಳೆಸ್ಕೊಂಡು ಬಂದರು. ಸ್ವಲ್ಪ ಅದು ಇದು ಏನೋ ತಮ್ಮಂದು ಇವ್ರದ್ದು ಸಣ್ಣ ಗೊಂದಲ ಆಯಿತು. ತಮ್ಮ ಇಲ್ಲಿದ್ದರು. ಅದಕ್ಕೆ ತಮ್ಮ ಆ ಭೂಮಿ ಬೇಕು ನನಗೆ ಅಂತ ಹೇಳಿದರು. ತುಂಬ ಚೆನ್ನಾಗಿ ಬೆಳೆಸಿದಂಥ ಒಂದು ತೋಟ ಅದು. ಆದರೂ ತಮ್ಮ ಕೇಳಿದಾಗ ಇಲ್ಲ ಅಂತಂದಿಲ್ಲ. ಅದಕ್ಕೋಸ್ಕರ ಅಣ್ಣನ ಒಂದು ಧರ್ಮ ಅದು, ತಮ್ಮ ಕೇಳಿದಾಗ ಅಥವಾ ಕಿರಿಯರು ಕೇಳಿದಾಗ ಇಲ್ಲ ಅಂತ ಹೇಳಬಾರ್ದು ಅಂತ. ಅದಕ್ಕೋಸ್ಕರ ಆ ತೋಟವನ್ನು ಬಿಟ್ಟರು, ಇಲ್ಲಿಗೆ ಬಂದರು. ಇಲ್ಲಿ ತಮ್ಮ ಭಾರಿ ದೊಡ್ಡ ಕೃಷಿಯನ್ನು ಮಾಡಿರಲಿಲ್ಲ, ಹರೂಪಾಗಿತ್ತೆಲ್ಲವೂ. ಅದನ್ನು ಬೆಳೆಸುವಂಥ ಒಂದು ದೊಡ್ಡ ಕಾರ್ಯವನ್ನು ಕೈಗೆತ್ತಿಕೊಂಡ್ರು. ಕೆಲವರೆಲ್ಲ ಹೇಳ್ತಾರೆ ಝೀರೋದಿಂದ ಬಂದ ಅಂತ. ಇವರು ಮೈನಸ್ನಿಂದ ಬಂದರು ಅಂತ ಅನಿಸುತ್ತೆ. ಝೀರೋ ಮಾತ್ರ ಅಲ್ಲ, ಅದರ ಕೆಳಗಿಂದ. ಆದರೆ ಮನೆಯ ಮನಸ್ಸಿನಲ್ಲಿ ಭಾರಿ ಒಂದು ದೃಢ ಸಂಕಲ್ಪ, ಕೃಷಿಯನ್ನು ಇಟ್ಕೊಂಡು ನಾನು ಬೆಳಿತೇನೆ ಅಂತ. ಆ ವೃತ ಸಂಕಲ್ಪವನ್ನು ಇಟ್ಟುಕೊಂಡು ಇಲ್ಲಿ ಕೃಷಿಯನ್ನು ಬೆಳೆಸಿದರು. ಮನಸ್ಸಲ್ಲಿದ್ದಂತೆ ಒಂದು 40-50 ಕಂಡಿ ಅಡಿಕೆ ಬೆಳೆಯುವಷ್ಟು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡಬೇಕು ಅಂತ. ಇವತ್ತದು ಸಾಧಾರಣ ಸಾಕಾರಗೊಂಡಿದೆ ಅಂತ ಅಂದ್ಕೊಳ್ತೇನೆ ನಾನು. ಅರುಣ್ ಶ್ಯಾಮ ಮಗ ಶಾಲೆ ಕಳಿಸೋದು ಅವರು ಬರ್ಕೊಂಡದ್ದನ್ನು ಯಾರು ಹೇಳಿದರು ನನಗೆ ಇವತ್ತು. ಶಾಲೆಗೆ ಹೋಗಬೇಕಾದರೆ ಅವನನ್ನು ಹೆಗಲಿನಲ್ಲಿ ಹೊತ್ಕೊಂಡು ಹೋಗ್ತಾ ಇದ್ದಾರಂತೆ, ಬರುವಾಗಲೂ ಹೊತ್ಕೊಂಡು ಹೋಗೋದು. ಮಗ ಕಲಿಬೇಕು ಅಂತ. ಅವರೇನೋ ಭಾರಿ ಇವತ್ತಿನ ಸರ್ಕಾರದ ಸರ್ಟಿಫಿಕೇಟ್ ಪಡೆಯುವಂಥ ವಿದ್ಯಾಭ್ಯಾಸ ಪಡೀಲಿಲ್ಲ, ಆದರೆ ಮಗ ಪಡಿಬೇಕು ಅಂತ ಅವರ ಮನಸ್ಸಲ್ಲಿ. ಅದಾದ ಮೇಲೆ 8ನೆಗೆ ಕಲ್ಲಡ್ಕಕ್ಕೆ ಬಂದರು. ಇವ ಬಂದ ಆದರೆ ಅಂಕ ಕಡಿಮೆ ಇತ್ತು ಇಲ್ಲಿ. ಆವಾಗ ಸ್ವಲ್ಪ ನಾನು ಗಟ್ಟಿ ಇದ್ದೆ, ಅದಕ್ಕೋಸ್ಕರ ಸೀಟ್ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದೆ. ಈ ಮಾರ್ಗಕ್ಕೆ ನಾನು ಸೀಟ್ ಕೊಡಲಿಕ್ಕೆ ಆಗೋದಿಲ್ಲ ಅಂತ. ನೀನು ಹೊರಗೆ ಹೋದ ಆಮೇಲೆ ಇವನು ಅಪ್ಪ ಬಂದರು. ನನಗೆ ಮೈರ ಈಶ್ವರ ಭಟ್ರ ಮಗ ಇವ ಅಂತ ನನಗೇನು ಗೊತ್ತಿರಲಿಲ್ಲ. ನನಗೆ ಅವರು ನನ್ನ ಹತ್ರ ಏನು ಮಾತಾಡಲಿಲ್ಲ ನನ್ನ ಹತ್ರ. ಆದರೆ ಅವರು ನೋಡಿದ ಕೂಡಲೇ ನನಗನ್ಸಿತು, ನನ್ನ ಒಂದು ರೀತಿ ಮಿತ್ರತ್ವ ಮಾತ್ರ ಇತ್ತು, ಮತ್ತು ಅವ್ರೇನು ಅಂತ ನನಗೆ ಗೊತ್ತಿತ್ತು. ಅದಕ್ಕೋಸ್ಕರ ಇವನ ಹತ್ರ ಹೇಳಿದೆ ನಾನು, ಅರುಣ್ ಶ್ಯಾಮನ ಹತ್ರ, ನಿನ್ನ ಅಪ್ಪನ ಮುಖವನ್ನು ನೋಡಿ ನಾನು ನಿನಗೆ ಅವಕಾಶ ಕೊಡೋದು ಅಂತ. ಇಲ್ಲಿ ಬಂದು ಅಮ್ಮನ ಹತ್ರ ಹೇಳಿದ ಅಂತ ಹೇಳಿದರು ನನಗೆ. ಇನ್ನೊಮ್ಮೆ ಅಪ್ಪ ಇಂಥ ರೀತಿಯ ಒಂದು ಏನು ಹೇಳಿದ್ರು ಅಪಮಾನಕ ಮತ್ತೊಂದಕ ಸಿಕ್ಕದ ರೀತಿಯಲ್ಲಿ ನಾನು ಬೆಳೆದು ತೋರಿಸ್ತೇನೆ ಅಂತ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.